ಒಂದು ಟೂ ಇಯರ್ಸ್ ಬ್ಯಾಕಲ್ಲಿ ಹೆಂಗಿತ್ತು ಟೆಂತ್ ಎಕ್ಸಾಮ್ ಅಂತ ಕೇಳಿದ್ರೆ, ವರ್ಷಕ್ಕೆ ಒಂದೇ ಎಕ್ಸಾಮು. ಆದರೆ ಯಾವ ಕಾರಣಕ್ಕೂ ಆ ಮೂರು ಎಕ್ಸಾಮನ್ನು ತಲೆಯಲ್ಲಿ ಇಟ್ಕೊಳ್ದೆ ನೀವೇನು ಮಾಡಬೇಕು ಅಂತ ಕೇಳಿದ್ರೆ, ಒಂದೇ ಎಕ್ಸಾಮನ್ನು ಬರೆದು ಎಕ್ಸಾಮ್ ಹಾಲಲ್ಲಿ ಹೋಗುವಾಗ ಯಾವ ಕಾರಣಕ್ಕೂ ಡಿಸ್ಕಸ್ ಮಾಡೋಕ್ಕೆ ಹೋಗಬೇಡಿ, ಪೇಜ್ ತಿರ್ವಕ್ಕೆ ಹೋಗಬೇಡಿ. ಇಟ್ಕೊಳ್ಳಿ, ಕೈಯನ್ನು ಒಂದು ಸ್ವಲ್ಪ ಈ ರೀತಿಯಾಗಿ ಮಾಡೋದ್ರಿಂದ ಅದೊಂಥರ ಏನೋ ಒಂದು ಭಯ ಭಯವನ್ನು ಹೋಗಲಾಡಿಸುತ್ತೆ ಅನ್ನುವಂತಹದ್ದು. ನಾಲ್ಕುವರೆಗೆ ಏಳಬೇಕು ಅಂತ ಅಂದ್ಕೊಳ್ತೀರಾ, ಆದರೆ ನಾಲ್ಕುವರೆಗೆ ಏಳಕ್ಕೆ ಹೋಗೋದಿಲ್ಲ. ಕಡೆ ಒಂದು ಟಿ ವಿ ಸೌಂಡೋ ಇನ್ನೇನೋ ಒಂದು ಅಪ್ಪ ಅಮ್ಮ ಮಾತಾಡ್ತಿರೋ ಸೌಂಡೋ ಏನೋ ಕೇಳಿಸ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ನಿಮ್ಮ ತಲೆ ಅವ್ರ ಕಡೆಗೆ ಓಡ್ತಾ ಇರುತ್ತೆ ವಿನಃ ಪೆನ್ ತೊಗೊಂಡು ಯಾವ್ದ್ಯಾವ್ದು ರಿಪೀಟ್ ಆಗಿದೆ ಅದನ್ನು ಅಲ್ಲೇ ಅಂಡರ್ಲೈನ್ ಮಾಡ್ತಾ ಹೋದರೆ ನಿಮಗೆ ಇನ್ನಷ್ಟು ಓದಲಿಕ್ಕೆ ಒಂದು ಐಡಿಯಾ ಬರುತ್ತೆ ಅನ್ನುವ. ಹೋಗಿ ಒಂದು ವೇಳೆ ಹೇಳಕ್ಕೆ ಬಂದಿಲ್ಲ, ಒಂದನೇ ಪಾಯಿಂಟ್ ಬಂತು, ಎರಡನೇ ಪಾಯಿಂಟ್ ಬಂತು, ಮೂರನೇ ಪಾಯಿಂಟ್ ಬಂದಿಲ್ಲ ಅಂತಂದರೆ ಅದನ್ನು ಇನ್ನೊಂದ್ಸಲ ಯೋಚನೆ ಮಾಡಿ. ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಎಸ್ ಎಲ್ ಸಿ ಪೂರ್ವಸಿದ್ಧತಾ ಪರೀಕ್ಷೆಗಳು ನಡೆದಿದ್ದು, ಇನ್ನೇನು ವಾರ್ಷಿಕ ಪರೀಕ್ಷೆಗೆ ಕೆಲವೇ ದಿನಗಳು ಬಾಕಿ ಇರುವಂತಹದ್ದು. ಚೆನ್ನಾಗಿ ಓದಿ ಒಳ್ಳೆಯ ಕನಸನ್ನು ಕಟ್ಟಿ ಭದ್ರ ಬುನಾದಿಯನ್ನು ಹಾಕುವಂತಹ ಒಂದು ಈ ಒಂದು ಸಮಯವನ್ನು ಎಂದಿಗೂ ಕೂಡ ವ್ಯರ್ಥ ಮಾಡ್ಕೋಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಈ ಒಂದು ವಾರ್ಷಿಕ ಪರೀಕ್ಷೆಗೆ ಯಾವೆಲ್ಲ ರೀತಿಯಾಗಿ ನೀವು ವಿದ್ಯಾರ್ಥಿಗಳಾದವರು ಯಾವೆಲ್ಲ ರೀತಿಯಾಗಿ ತಯಾರಿಯನ್ನು ಮಾಡ್ಕೋಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಒಂದು ಟೈಮ್ ಟೇಬಲನ್ನು ಮಾಡ್ಕೋಬೇಕು ಅಂತಕ್ಕಂಥದ್ದು. ಟೈಮ್ ಟೇಬಲನ್ನು ಚೆನ್ನಾಗಿ ಎಲ್ಲರೂ ಮಾಡಿರ್ತೀರ. ಅದಕ್ಕೊಂದು ಬಣ್ಣ ಹೊಡೆದ್ಬಿಟ್ಟು ಸೈಡೆಲ್ಲ ಶೇಡ್ ಕೊಟ್ಬಿಟ್ಟು ಒಂದಷ್ಟು ಸಬ್ಜೆಕ್ಟ್ ನೇಮ್ಸ್ ಎಲ್ಲ ಹಾಕ್ಬಿಟ್ಟು ನೀವು ಆಲ್ಮೋಸ್ಟು ಮಾಡಿರ್ತೀರ. ಅದನ್ನು ತೊಗೊಂಡೋಗಿ ಒಂದು ಗೋಡೆಗೆ ಅಂಟಿಸ್ತೀರ. ಆದರೆ ಯಾವ ಕಾರಣಕ್ಕೂ ಅದನ್ನು ಆಮೇಲೆ ಹಿಂತಿರುಗಿ ನೋಡಲಿಕ್ಕೆ ಹೋಗೋದಿಲ್ಲ. ಕಾರಣ ಏನು ಅಂದರೆ ಅದು ಅದ್ರ ಪಾಡಿಗೆ ಅದು ಓದ್ಕೊಳ್ತಾನೆ ಇರುತ್ತೆ ವಿನಃ ನೀವು ಅದನ್ನು ತೆಗೆದು ನೋಡ್ಲಿಕ್ಕೆ ಹೋಗೋದಿಲ್ಲ. ನಾಲ್ಕುವರೆಗೆ ಏಳಬೇಕು ಅಂತ ಅಂದ್ಕೊಳ್ತೀರ, ಆದರೆ ನಾಲ್ಕುವರೆಗೆ ಏಳಕ್ಕೆ ಹೋಗೋದಿಲ್ಲ. ಈ ರೀತಿ ಮಾಡಿದ್ರೆ ಓದಲಿಕ್ಕೆ ಸಾಧ್ಯ ಇಲ್ಲ. ಯಾವತ್ತಾದರೂ ಅಷ್ಟೇ ಏನಾದರೂ ಓದಬೇಕು ಅಂತಂದರೆ ಅದನ್ನು ಇಷ್ಟಪಟ್ಟು ಓದಬೇಕು ವಿನಃ ಕಷ್ಟಪಟ್ಟು ಓದಲಿಕ್ಕೆ ಹೋಗಬಾರ್ದು ಅನ್ನುವಂಥದ್ದು. ಹಾಗೆ ಎರಡನೇದಾಗಿ ಹೇಳಬೇಕು ಅಂತಂದರೆ ಒಂದು ಸ್ಥಳವನ್ನು ಫಸ್ಟೇ ಆಯ್ಕೆ ಮಾಡ್ಕೋಬೇಕು ಅಂತಕ್ಕಂಥದ್ದು. ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಏನು ಮಾಡಬೇಕು, ಓದಬೇಕು. ಒಂದು ಯಾವುದೇ ರೀತಿಯಾದಂತಹ ಗದ್ದಲ ಇರುವಂತಹ ಒಂದು ಸ್ಥಳವನ್ನು ಆಯ್ಕೆ ಮಾಡ್ಕೋಬಾರ್ದು. ಒಂದು ರೂಮಲ್ಲಿ ಕೂತಿರ್ತೀರಾ ಅಂತಂದರೆ ಇನ್ನೊಂದು ಕಡೆ ಒಂದು ಟಿ ವಿ ಸೌಂಡೋ ಇನ್ನೇನೋ ಒಂದು ಅಪ್ಪ ಅಮ್ಮ ಮಾತಾಡ್ತಿರೋ ಸೌಂಡೋ ಏನೋ ಕೇಳಿಸ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ನಿಮ್ಮ ತಲೆ ಅವ್ರ ಕಡೆಗೆ ಓಡ್ತಾ ಇರುತ್ತೆ ವಿನಃ ಆ ಪುಸ್ತಕದ ಕಡೆಗೆ ಇರಲ್ಲ ಅಂತಕ್ಕಂಥದ್ದು. ಹಾಗಾಗಿ ನೀವು ಫಸ್ಟಿಗೆ ಒಂದು ಶಾಂತಿಯಿಂದ ಕೂಡಿರುವಂಥ ಒಂದು ಸ್ಥಳವನ್ನು ಆಯ್ಕೆ ಮಾಡ್ಕೋಬೇಕು. ಮೂರನೇದಾಗಿ ಏನು ಹೇಳೋದಂದರೆ, ಒಂದು last five years question paper, old question papers ಇರುತ್ತಲ್ವ, ಆ ಒಂದು ಕ್ವಶನ್ ಪೇಪರ್ಸನ್ನು ನೀವು ಕಲೆಕ್ಟ್ ಮಾಡ್ಕೋಬೇಕು. ಆ ಕ್ವಶನ್ ಪೇಪರ್ಸನ್ನು ಕಲೆಕ್ಟ್ ಮಾಡಿಕೊಂಡು ಯಾವ್ಯಾವ ಚಾಪ್ಟರ್ಸಿಂದ ಎಷ್ಟೆಷ್ಟು ಕ್ವಶನ್ಸ್ಗಳು ಬಂದಿದೆ, ಅದೇ ರೀತಿಯಲ್ಲಿ ಎಷ್ಟೆಷ್ಟು ಕ್ವಶನ್ಸ್ಗಳು ರಿಪೀಟೆಡ್ ಆಗಿದೆ, ಅದೇ ಚಾಪ್ಟ್ರಿಂದ ಎಷ್ಟು ಕ್ವಶನ್ಸ್ಗಳು ಬಂದಿದೆ. ನಿಮಗೆ ಈಗಾಗಲೇ ಎಕ್ಸಾಮು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಸಬ್ಜೆಕ್ಟ್ ವೈಸಲ್ಲಿ ಅಂದರೆ ಒಂದು ಬ್ಲೂ ಪ್ರಿಂಟ್ ಅನ್ನೋದನ್ನು ಮಾ ಕೊಟ್ಟೇ ಇರ್ತಾರೆ ಆಲ್ಮೋಸ್ಟು. ಆ ಒಂದು ಇದರಲ್ಲಿ ಗೊತ್ತಾಗ್ತಾ ಹೋಗುತ್ತೆ ನಿಮಗೆ ಯಾವ್ಯಾವ ಸಬ್ ಪಾಠದಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ ಬರುತ್ತೆ, ಮಾರ್ಕ್ಸ್ದು ಕ್ವಶನ್ಸ್ ಬರುತ್ತೆ ಅನ್ನುವಂಥದ್ದು ನಿಮಗೆ ಗೊತ್ತಿರುತ್ತೆ. ಸೊ ಅದನ್ನೆಲ್ಲ ನೋಡಿಕೊಂಡು ನೀವು ಅದನ್ನು ಒಂದು ಸ್ಕೆಚ್ ಪೆನ್ ತೊಗೊಂಡು ಯಾವ್ದ್ಯಾವುದು ರಿಪೀಟ್ ಆಗಿದೆ ಅದನ್ನು ಅಲ್ಲೇ ಅಂಡರ್ಲೈನ್ ಮಾಡ್ತಾ ಹೋದರೆ ನಿಮಗೆ ಇನ್ನಷ್ಟು ಓದಲಿಕ್ಕೆ ಒಂದು ಐಡಿಯಾ ಬರುತ್ತೆ ಅನ್ನುವಂತಹದ್ದು. ಆಮೇಲೆ ಓದೋಕ್ಕಿಂತ ಮುಂಚೆ ಅದೇ ಓಲ್ಡ್ ಕ್ವಶನ್ ಪೇಪರ್ಸನ್ನು ಸಾಲ್ವ್ ಮಾಡಿದ ಮೇಲೆ ಏನು ಮಾಡಬೇಕು, ಒಂದು ಫ್ರೆಶ್ ಅಪ್ ಆಗಿ ಕುತ್ಕೋಬೇಕು ಓದೋಕ್ಕೆ. ಒಂದು ನಲ್ವತ್ತು ನಿಮಿಷ ಓದೋಕ್ಕೆ ಕುತ್ಕೊಳ್ಳಿ. ನಲ್ವತ್ತು ನಿಮಿಷ ಓದೋಕ್ಕೆ ಕುತ್ಕೊಂಡ್ಮೇಲೆ ಅದನ್ನು ಓದಿದ್ದನ್ನು ಮತ್ತೆ ಕಲೆ ಹಾಕಿ, ಅಂದರೆ ಅದನ್ನು ಇನ್ನೊಂದು ಸಲ ರೀಕಾಲ್ ಮಾಡ್ಕೊಳ್ಳಿ. ಹೇಗೆ ಅಂದರೆ ಒಂದು ಕಲ್ತಿರುವಂಥ ಒಂದು ಪಾಯಿಂಟ್ ಏನಿದೆ, ಒಂದು ಹತ್ತು ಪಾಯಿಂಟ್ ಇದೆ ಅಂದರೆ ಒಂದನೇ ಪಾಯಿಂಟ್ ಏನು, ಎರಡನೇ ಪಾಯಿಂಟ್ ಏನು, ಮೂರನೇ ಪಾಯಿಂಟ್ ಏನು ಹೇಳ್ತಾ ಹೋಗಿ. ಒಂದು ವೇಳೆ ಹೇಳಕ್ಕೆ ಬಂದಿಲ್ಲ, ಒಂದನೇ ಪಾಯಿಂಟ್ ಬಂತು, ಎರಡನೇ ಪಾಯಿಂಟ್ ಬಂತು, ಮೂರನೇ ಪಾಯಿಂಟ್ ಬಂದಿಲ್ಲ ಅಂತಂದರೆ ಅದನ್ನು ಇನ್ನೊಂದ್ಸಲ ಯೋಚನೆ ಮಾಡಿ. ಆಗ ಯೋಚನೆ ಮಾಡಿದಾಗ ಅದು ನೆನಪಿಗೆ ಬರ್ತಾ ಇಲ್ಲ. ಒಂದು ನಿಮಿಷ ಯೋಚನೆ ಮಾಡಿ, ಒಂದು ಇನ್ನೂ ಒಂದು ನಿಮಿಷ ಯೋಚನೆ ಮಾಡಿ, ಬರ್ತಾ ಇಲ್ಲ ಅಂದಾಗ ಅದನ್ನು ಇನ್ನೊಮ್ಮೆ ಪುಸ್ತಕ ತೆಗೆದು ನೋಡಿ, ಯಾವುದು ನಿಮಗೆ ಮರ್ತು ಹೋಯಿತೋ ಅದನ್ನು ಇನ್ನೂ ಒಂದು ಸಲ ಓದಿ. ಆಮೇಲೆ ಓದಿದ್ದನ್ನು ಅಷ್ಟಕ್ಕೆ ಬಿಡೋದಲ್ಲ, ಅದನ್ನೇನು ಮಾಡಬೇಕು, ಪಾಯಿಂಟ್ ವೈಸ್ ಬರಿಬೇಕು. ನೂರು ಸಲ ಓದೋದು ಒಂದು ಸಲ ಬರೆದಿದ್ದಕ್ಕೆ ಸಮಾನ ಆಗುತ್ತೆ ಅನ್ನುವಂತಹದ್ದು ನಾವು ತಿಳ್ಕೊಬೇಕಾಗಿರುವಂಥದ್ದು. ಹಾಗಾಗಿ ನಾವು ಫಸ್ಟು ಏನು ಮಾಡಬೇಕು, ಓದಿದ್ದನ್ನು ಇನ್ನೊಂದು ಸಲ ಅದನ್ನು ಬರೆದ್ರೆ ನಮಗೆ ಇನ್ನಷ್ಟು ಅದು ನೆನಪಿನ ಶಕ್ತಿಯಲ್ಲಿ ಉಳ್ಕೊಳ್ಳುತ್ತೆ ಅಂತ ಹೇಳಬಹುದು. ಹಾಗೆಯೇ ಅದನ್ನು ಇನ್ನೊಮ್ಮೆ ನೀವು ಸ್ಕೂಲ್ಗಳಲ್ಲಿ ಇದ್ದರೆ ಒಂದು ವೇಳೆ ಓದಿದ್ದನ್ನು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅಂದರೆ ನಾನು ಓ ಇಂಥದನ್ನ ಓದಿದ್ದೀನಿ ಅನ್ನೋದನ್ನ ವಿವರಿಸಿ ಹೇಳಿ, ಆವಾಗ ಅದು ಇನ್ನಷ್ಟು ನಿಮ್ಮಲ್ಲ ನೆನಪಲ್ಲಿ ಉಳ್ಕೊಳ್ಳುತ್ತೆ ಅನ್ನುವಂತಹದ್ದು. ಜೊತೆಗೆ ಅಷ್ಟೆಲ್ಲ ಆದಮೇಲೆ ಮತ್ತೆ ನೀವೇನು ಮಾಡಬೇಕು, ಅದು ಓದಿ ಆಯಿತು ಅಂದ ತಕ್ಷಣ ಅದನ್ನು ಮತ್ತೆ ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಡೋ ಹಾಗೆ ಅದನ್ನು ಬಿಡಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ಮತ್ತೆ ಅದನ್ನು ಬೆಳಗಿನ ಜಾವ ಎದ್ದು ಹೇಗೆ ನೀವು ಯಾವಾಗ ಹುಷಾರಿಲ್ದಾಗ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಈ ರೀತಿ ಟ್ಯಾಬ್ಲೆಟನ್ನು ತಗೊಳ್ತೀರೋ ಅದೇ ರೀತಿಯಲ್ಲಿ ಇದನ್ನು ಕೂಡ ನೀವು ಮಾಡಿರುವಂಥ ಒಂದು ಪಾಯಿಂಟನ್ನು ಕೂಡ ಬೆಳಗ್ಗೆ, ಸಂಜೆ, ಒಂದು ಏನು ಮಧ್ಯಾಹ್ನ ಆ ಟೈಮಲ್ಲಿ ಒಂದು ಐದೈದು ನಿಮಿಷ ಓದ್ತಾ ಹೋದರೆ ನಿಮಗೆ ಅದು ನೆನಪಲ್ಲಿ ಸದಾಕಾಲ ಉಳಿಯುತ್ತೆ ಅನ್ನುವಂಥದ್ದನ್ನ ಹೇಳ್ತೀನಿ. ಇನ್ನೂ ಸುಮಾರು ದಿನ ಇದೆ ಅಂತ ಅಂದ್ಕೊಳ್ದೇನೆ ನೀವು ಈಗಲಿಂದನೇ ಓದೋಕ್ಕೆ ಸ್ಟಾರ್ಟ್ ಮಾಡಿ, ಪ್ರಿಪ್ರೇಟ್ರಿ ಕ್ವಶನ್ ಪೇಪರನ್ನು ಬಿಡಿಸಿ. ಇನ್ನಷ್ಟು ಈಗ ಸೈನ್ಸಲ್ಲಿ ಚಕ್ಕರ್ ಬೋರ್ಡ್ ಅಂತ ಬರುತ್ತೆ, ಅದನ್ನು ದಿನ ಒಂದು ಸಲ ನೋಡ್ತಾ ಹೋಗಿ, ಆವಾಗ ನೆನಪಲ್ಲಿ ಉಳ್ಕೊಳ್ಳುತ್ತೆ. ಡಯಾಗ್ರಾಮ್ಸ್ ನೋಡ್ತಾ ಹೋಗಿ, ಅದು ಕೂಡ ನೆನಪಲ್ಲಿ ಉಳ್ಕೊಳ್ಳುತ್ತೆ. ಮ್ಯಾಥ್ಸನ್ನು ಫಾರ್ಮುಲಾಸನ್ನ ಒಂದು ಶೀಟಲ್ಲಿ ಬರ್ಕೊಳ್ಳಿ, ಅದನ್ನು ಬೆಳಗಿನ ಜಾವ ಸಂಜೆ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಹತ್ತು ನಿಮಿಷ ಹಂಗೆ ನೋಡ್ತಾ ಹೋಗಿ, ಅದು ಆವಾಗ ಸದಾಕಾಲ ನೆನಪಲ್ಲಿ ಉಳಿಲಿಕ್ಕೆ ಸಹಾಯ ಆಗುತ್ತೆ ಅಂತಕ್ಕಂಥದ್ದು. ಈ ಒಂದು ಟೂ ಇಯರ್ಸ್ ಬ್ಯಾಕಲ್ಲಿ ಹೆಂಗಿತ್ತು ಟೆಂತ್ ಎಕ್ಸಾಮ್ ಅಂತ ಕೇಳಿದ್ರೆ, ವರ್ಷಕ್ಕೆ ಒಂದೇ ಎಕ್ಸಾಮು, ಅದು ಬಿಟ್ಟರೆ ಏನು ಪೂರಕ ಪರೀಕ್ಷೆ ಅಂದರೆ ಮತ್ತೆ ಒಂದು ಸಲ ರೀ ಎಕ್ಸಾಮ್ ಅನ್ನೋ ಥರ ಮಾಡ್ತಾಯಿದ್ರು ಫೇಲ್ ಆದವ್ರಿಗೆ. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ ಮೂರು ಎಕ್ಸಾಮನ್ನು ಮಾಡ್ತಾ ಇದ್ದಾರೆ. ಆ ಮೂರು ಎಕ್ಸಾಮಲ್ಲಿ ಮೂರು ಎಕ್ಸಾಮಲ್ಲಿ ನಮಗೆ ಯಾವುದು ಕಡಿಮೆ ಮಾರ್ಕ್ಸ್ ಬರುತ್ತೆ ಆ ಒಂದು ಮಾರ್ಕ್ಸ್ಗೆ, ಆ ಒಂದು ಸಬ್ಜೆಕ್ಟ್ಗೆ ಏನು ಮಾಡಬೇಕು, ಇನ್ನೊಂದು ಸಲ ಅಪ್ಲಿಕೇಶನ್ ಹಾಕಿ ಬೇಕಾದರೆ ಬರೆಯುವಂತಹ ಒಂದು ಅವಕಾಶವನ್ನು ಸರ್ಕಾರ ಕಲ್ಪಿಸಿದೆ. ಆದರೆ ಯಾವ ಕಾರಣಕ್ಕೂ ಆ ಮೂರು ಎಕ್ಸಾಮನ್ನು ತಲೆಯಲ್ಲಿ ಇಟ್ಕೊಳ್ಳದೆ ನೀವೇನು ಮಾಡಬೇಕು ಅಂತ ಕೇಳಿದ್ರೆ, ಒಂದೇ ಎಕ್ಸಾಮನ್ನು ಬರೆದು ಅದರಲ್ಲೇ ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಆಗೋ ರೀತಿಯಲ್ಲಿ ಓದಿ, ಚೆನ್ನಾಗಿ ಪ್ರಿಪೇರ್ ಆಗಿ, ಯಾವುದೇ ಭಯ ಇಲ್ಲದೆ ಬರೀರಿ ಅಂತ ಹೇಳ್ತೀನಿ. ಜೊತೆಗೆ ನೀವು ಕಲ್ತಿರುವಂಥ ವಿಚಾರವನ್ನು ಡಿಸ್ಕಸ್ ಮಾಡಿ, ಅದು ಇನ್ನಷ್ಟು ನಿಮ್ಮ ನೆನಪಲ್ಲಿ ಉಳಿಯುತ್ತೆ. ಎಕ್ಸಾಮ್ ಹಾಲಲ್ಲಿ ಹೋಗುವಾಗ ಯಾವ ಕಾರಣಕ್ಕೂ ಡಿಸ್ಕಸ್ ಮಾಡೋಕ್ಕೆ ಹೋಗಬೇಡಿ, ಪೇಜ್ ತಿರ್ವಕ್ಕೆ ಹೋಗಬೇಡಿ. ಆವಾಗ ರಪ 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 ಅಂತ ಪೇಜ್ ತಿರುಗ್ತಾ ಹೋಗ್ತೀರಾ, ಅದು ಏನಾಗುತ್ತೆ, ಇನ್ನೊಂದಷ್ಟು ವಿಷಯಗಳು ಮರ್ತು ಹೋಗಲಿಕ್ಕೆ ಕಾರಣ ಆಗುತ್ತೆ ಅನ್ನುವಂತಹದ್ದು. ಹಾಗಾಗಿ ಆ ಟೈಮಲ್ಲಿ ಡಿಸ್ಕಸ್ ಏನು ಮಾಡಬೇಡಿ, ಡೈರೆಕ್ಟ್ ಎಕ್ಸಾಮಿಗೆ ಹೋಗಿ ಹಾಲಿಗೆ ಹೋಗಿ ಸ್ವಲ್ಪ ಹೊತ್ತು ಸುಮ್ಮನೆ ಸಾವಧಾನದಿಂದ ಕುತ್ಕೊಳ್ಳಿ. ಕೈಯನ್ನು ಒಂದು ಸ್ವಲ್ಪ ಈ ರೀತಿಯಾಗಿ ಮಾಡೋದ್ರಿಂದ ಅದೊಂಥರ ಏನೋ ಒಂದು ಭಯ ಭಯವನ್ನು ಹೋಗಲಾಡಿಸುತ್ತೆ ಅನ್ನುವಂತಹದ್ದು. ಯಾವ್ಯಾವ ಸಬ್ಜೆಕ್ಟ್ ವೈಸ್ ಅಂದರೆ ಸಬ್ಜೆಕ್ಟ್ ವೈಸ್ ಓದಬೇಕು ಅನ್ನುವಂಥದ್ದು, ಈ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಯಾವ್ಯಾವ ಸಬ್ಜೆಕ್ಟನ್ನು ಯಾವ್ಯಾವ ರೀತಿ ಓದಬೇಕು ಅನ್ನೋದ್ರ ಬಗ್ಗೆ ಏನಾದರೂ ವೀಡಿಯೋ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೂ ಒಂದು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ ಎಲ್ಲರೂ ಕೂಡ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಚೆನ್ನಾಗಿ ಬರೀರಿ. ಎಲ್ಲರಿಗೂ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆಲ್ the ಬೆಸ್ಟನ್ನು ಹೇಳ್ತಾ ನಮಸ್ಕಾರಗಳು.